వయస పేట కుది పేట కుది పేట

and so, then in the চান একদম ফোটা ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ ಜನಪ್ರಿಯ ನಾಯಕರು ಹಾಗೂ ದೇಶ ಕಂಡ ಅಪರೂಪದ ರಾಜಕಾರಣಿ ಹಾಗೂ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸರ್ ಅವರು ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸರ್ ಅವರು ಹಾಗೂ ಕೆ ಕೆ ಆರ್ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ಏನು ಬಿ ಆರ್ ಪಾಟೀಲ್ ಸರ್ ಎಂ ಐ ಪಾಟೀಲ್ ಸರ್ ಹಾಗೂ ಅಲ್ಲಂ ಪ್ರಭು ಪಾಟೀಲ್ ಸರ್ ಹಾಗೂ ಕನಿಷ್ ಪ್ರತಿಮಾ ಮೇಡಮ್ ಅವರು ಹಾಗೂ ಏನು ತಿಪ್ಪಣಪ್ಪ ಅವರು ಚಂದ್ರಶೇಖರ್ ಪಾಟೀಲ್ ಅವರು ಜಗದೇವ್ ಅವರು ಸಾಕಷ್ಟು ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರು ಹಾಗೂ ಎಮ್ ಎಲ್ ಸಿಗಳು ಹಾಗೂ ಕೂಡ ಅಧ್ಯಕ್ಷರಾದ ಮಜರ್ ಅಮಲ್ ಅಲ್ಲಂಖಾನ್ ಅವರು ಚಂದ್ರಿಕಾ ಪರಮೇಶ್ವರ್ ಅವರು ಎಂ ಎ ರಶೀದ್ ಅವರು ಸಾಕಷ್ಟು ಎಲ್ಲ ಮುಖಂಡರು ಸೇರಿ ನನ್ನನ್ನು ಒಂದು ಗುರ್ತಿಸಿ ಒಂದು ಕೆ ಕೆ ಆರ್ ಟಿ ಸಿ ಒಂದು ಅಧ್ಯಕ್ಷರಾಗಿ ನನಗೆ ನೇಮಕ ಮಾಡಿದ್ದಕ್ಕಾಗಿ ಇವರೆಲ್ಲರಿಗೆ ನಾನು ತುಂಬ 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 ಧನ್ಯವಾದ ಹೇಳ್ತೀನಿ ನಾನು ಹಾಗೂ ಇವರೆಲ್ಲರಿಗೆ ಕೋಟಿ ಕೋಟಿ ನಾನು ಧನ್ಯವಾದ ಹೇಳ್ತೀನಿ ನಾನು ಹಾಗೂ ಪಕ್ಷದಲ್ಲಿ ಗುರುತಿಸಿ ಕೊಡುವಂಥ ಪಕ್ಷ ಅದು ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಯಾವುದೇ ಒಂದು ಗ್ರೌಂಡ್ ಅಲ್ಲಿಂದ ಬಂದಂಥ ಒಂದು ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಹಾಗೂ ಸಾಕಷ್ಟು ಹುದ್ದೆಗಳು ಕೊಟ್ಟಂಥ ಒಂದು ಕಾಂಗ್ರೆಸ್ ಪಕ್ಷ ಹಾಗೂ ಈಗಿರುವ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಎಲ್ಲ ಪಕ್ಷದ ಒಂದು ಬೆನ್ನೆಲುಬಾಗಿ ನಿಂತಂತ ಒಂದು ಕಾರ್ಯಕರ್ತರಿಗೆ ಒಂದು ಒಳ್ಳೆ ಒಳ್ಳೆ ಹುದ್ದೆ ಕೊಟ್ಟು ಒಂದು ಪಕ್ಷದಲ್ಲಿ ಹೆಚ್ಚಿನ ಉತ್ಸಾಹ ಮೂಡಿದೆ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಗೂ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಗೂ ಕೂಡ ಒಂದು ನೇಮಕ ಮಾಡಿ ಒಂದು ಸರ್ಕಾರ ಆದೇಶ ಹೊರಡಿಸಿದೆ ಹಾಗೂ ನನಗೂ ಕೂಡ ಒಂದು ಕೆ ಕೆ ಆರ್ ಟಿ ಸಿ ಅಧ್ಯಕ್ಷನಾಗಿ ಒಂದು ನೇಮಕ ಮಾಡಿದ್ದಕ್ಕಾಗಿ ಹಾಗೂ ನಾನು ಧನ್ಯವಾದ ಹೇಳ್ತೇನೆ ಹಾಗೂ ಈ ಕೆ ಕೆ ಆರ್ ಟಿ ಸಿ ಎಲ್ಲಿ ಸುಮಾರು ಒಂದು ಎಂಟು ಜಿಲ್ಲೆಗಳು ಬರ್ತವೆ ಹಾಗೂ ಎಂಟು ಜಿಲ್ಲೆಗಳಲ್ಲಿ ಒಂದು ಬೀದರ್ ಜಿಲ್ಲೆ ಕಲಬುರಗಿ ಜಿಲ್ಲೆ ಯಾದಗಿರಿ ಜಿಲ್ಲೆ ರಾಯಚೂರು ಜಿಲ್ಲೆ ಹಾಗೂ ಕೊಪ್ಪಳ ಜಿಲ್ಲೆ ಹಾಗೂ ವಿಜಯನಗರ ಬಳ್ಳಾರಿ ಹೊಸಪೇಟು ಹಾಗೂ ವಿಜಯಪುರ ಸುಮಾರು ಎಂಟು ಜಿಲ್ಲೆಗಳು ಈ ಕೆ ಕೆ ಆರ್ ಟಿ ಸಿಲಿ ಬರುತ್ತವೆ ಹಾಗೂ ನನ್ನನ್ನು ಗುರುತಿಸಿ ಒಂದು ಕೆಲಸ ಮಾಡೋಕ್ಕೆ ಒಂದು ಹೈಕಮಾಂಡ್ದವರು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಹಾಗೂ ನಾನು ಪ್ರತಿ ಜಿಲ್ಲೆಗೆ ಹೋಗಿ ಜನರ ಕಷ್ಟ ಸುಖ ಏನದನ್ನು ಅರಿತು ನಾನು ಅವರ ಕಷ್ಟದಲ್ಲಿ ನಾನು ಸ್ಪಂದಿಸಿ ಅವ್ರ ಕೆಲಸ ಮಾಡುವಲ್ಲಿ ಯಶಸ್ವಿ ಆಗ್ತೀನಿ ಹಾಗೂ ಆ ಯಶಸ್ವಿ ಆಗ್ಲಿಕ್ಕೆ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹರು ಹಾಗೂ ಇಡೀ ಎಲ್ಲ ನಮ್ಮ ಪಕ್ಷದ ಎಲ್ಲ ಗಣ್ಯಾತಿ ಗಣ್ಯರು ಅವರ ಆಶೀರ್ವಾದ ಮೂಲಕ ನಾನು ಒಳ್ಳೆಯ ಒಂದು ಕೆಲಸ ಮಾಡಿ ಒಳ್ಳೆಯ ದಾರಿಯಲ್ಲಿ ಸಾಗಿ ನಾನು ಒಂದು ಕೆಲಸ ಮಾಡ್ತೇನೆ ಅಂತ ನನಗೊಂದು ಆತ್ಮವಿಶ್ವಾಸ ಇದೆ ಹಾಗೂ ಎಲ್ಲರ ಸಹಕಾರದಿಂದ ನಾನು ಯಶಸ್ವಿಯಾಗಿ ಕೆಲಸ ಮಾಡ್ತೇನೆ ಹಾಗೂ ಇನ್ನೊಂದು ಇನ್ನೊಮ್ಮೆ ನಾನು ಎಲ್ಲ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾರ್ ಹಾಗೂ ನಮ್ಮ ಸಂಸದರಾದ ರಾಧಾಕೃಷ್ಣ ದೊಡ್ಡಮನಿ ಸಾರ್ಗೂ ಕೂಡ ನಾನು ಧನ್ಯವಾದ ಹೇಳಿ ಹಾಗೂ ಹೆಚ್ಚಿನ ಒಂದು ಉತ್ಸಾಹ ಗುಲ್ಬರ್ಗ ನಗರದಲ್ಲಿ ಹಾಗೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಉತ್ಸಾಹ ಇದೆ ಹಾಗೂ ಇಷ್ಟು ಉತ್ಸಾಹ ನಮ್ಮ ಪಕ್ಷದ ಮುಖಂಡರಲ್ಲಿ ಹಾಗೂ ನನ್ನ ಬಗ್ಗೆ ಇಷ್ಟು ಗೌರವ ಇಟ್ಟುಕೊಂಡಿದ್ರೆ ಅದನ್ನು ಬಹಳ ಒಂದು ಖುಷಿ ಆಗ್ತದೆ ಹಾಗು ಇದೆಲ್ಲ ಖುಷಿ ನೋಡಿ ಇನ್ನೂ ಹೆಚ್ಚಿನ ಒಂದು ಹನ್ನೆರಡು ಹದಿನಾಲ್ಕು ಕೆಲಸ ಮಾಡ್ತಿದೆ ಈಗ ಮುಂದೆ ಮತ್ತೆ ಇನ್ನ ಮೂರ್ನಾಲ್ಕು ತಾಸ ಹೆಚ್ಚಿಗೆ ಕೆಲಸ ಮಾಡಕ್ ಒಂದು ಶಕ್ತಿ ನನ್ನಲ್ಲಿ ಬಂದಿದೆ ಹಾಗು ಹೆಚ್ಚಿನ ಕೆಲಸ ಮಾಡಿ ಎಲ್ಲರ ಮನಸ್ಸ ಗೆದಿಯಲ್ಲಿ ನಾನು ಯಶಸ್ವಿ ಆಗ್ತೀನಿ ಹೇಳಿ ನಾನು ಒಂದು ಮಾತು ಹೇಳಿ ಹಾಗು ಇಡೀ ಎಲ್ಲ ನಮ್ಮ ಪಕ್ಷದ ನಾಯಕರಿಗೆ ಇನ್ನೊಮ್ಮೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳಿ ನಾನು ಧ್ವಜ ನ್ಯೂಸ್ ಇದು కన్నడిగర ధ్వని